ಪ್ರಿಯ ವೀಕ್ಷಕರೇ, C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ರಾಜ್ಯ ಸಮಿತಿ ವತಿಯಿಂದ ನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೈಗೊಂಡರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಳವಾರ ಜಾತಿಯನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ 4 ವರ್ಷಗಳಾದರೂ ತಳವಾರ ಸಮಾಜ ಜನರು ಎಸ್ಟಿ ಜಾತಿ ಪ್ರಮಾಣ ಪತ್ರಗಳಿಗಾಗಿ ಅರ್ಜಿ ಸಲ್ಲಿಸಿದಾಗ ಕುಟುಂಬ ಸದಸ್ಯರೊಬ್ಬರ ಪ್ರಮಾಣ ಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಅರ್ಜಿ ತಿರಸ್ಕರಿಸುತ್ತಿದ್ದು, ಇದನ್ನು ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸುವ ಕಾರ್ಯನಿರ್ವಹಿಸಬೇಕೆಂದು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ರಾಜ್ಯ ಸಮಿತಿ ವತಿಯಿಂದ ನಿರ್ದಿಷ್ಟಾವಧಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ ಎಂದು ರಾಜೇಂದ್ರ ರಾಜ್ಗೌಡ್ ಮಾಹಿತಿ ನೀಡಿದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ನಮಸ್ಕಾರ. ಏನಪ್ಪ ಅಂದ್ರೆ, ಇವತ್ತು ನಾವು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘದಿಂದ ಇವತ್ತು ಧರಣಿ ಸತ್ಯಾಗ್ರಹ ಕೂತಿದ್ದೇವೆ. ಏನಪ್ಪ ಅಂದ್ರೆ, ವಿಷಯ ಯಾಕೆ ಕಾರಣ ಕೂತಿದ್ದೀವಪ್ಪ ಅಂದ್ರೆ, ನಮ್ಮ ತಳವಾರ ಸಮಾಜದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಮುಖಾಂತರ ನಾವು ಇಲ್ಲಿ ಸತ್ಯಾಗ್ರಹ ಕೂತಿದ್ದೀವಿ. ಏನಪ್ಪ ಅಂದ್ರೆ, ಈ ನಮ್ಮಲ್ಲಿ ಎಲ್ಲ ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಪ್ರತಿ ತಾಲೂಕಿನಲ್ಲಿ ಯಾವುದೇ ಒಂದು ತಳವಾರ ಜಾತಿಯನ್ನು ಸರ್ಟಿಫಿಕೇಟ್ ಸಿಗಬೇಕಾದ್ರೆ ವಿನಾಕಾರಣ ನಮಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ನಮ್ದು ಏನಪ್ಪ ಬೇಡಿಕೆಪ್ಪ ಅಂದ್ರೆ, ಈಗ ಅದರ್ ಕಾಸ್ಟ್ SC, ST ಯಾವುದೇ ಒಂದು ಉಳಿದ ಜಾತಿಯವರು ಹ್ಯಾಂಗೆ ನಮ್ಗೆ ಈಸಿಯಾಗಿ ಸರಳವಾಗಿ ಯಾವ ಥರ ಕೊಡ್ತಾರೆ, ಅದೇ ಥರ ನಮ್ಮದು ತಳವಾರ ಸಮಾಜಕ್ಕೆ ಅದೇ ಥರ ನಮ್ಗೆ ಬೇಕಂತ ನಮ್ಮದೊಂದು ಬೇಡಿಕೆ ಅದ. ಇನ್ನೂ ಒಂದು ಏನಪ್ಪ ಅಂದ್ರೆ, ಈಗ ನಮ್ಮ ತಳವಾರ ಸಮಾಜದ ನೌಕರಿ ಸಿಂಧುತ್ವ ಈಸಿಯಾಗಿ ಅವರನ್ನು ವಿತರಣೆ ಮಾಡಕತ್ತೇವೆ ನಮ್ಮ ಮನವಿ ಅದ. ಏನಪ್ಪ ಅಂದ್ರೆ, ಈ ಸದ ಸಿಂಧುತ್ವ 8 ತಿಂಗಳ ಒಂದು ವರ್ಷ ಆದರೂ ಇನ್ನೂ ಭೀ ನಮ್ಗೆ ಸಿಂಧುತ್ವ ಕೊಡ್ತಾ ಇಲ್ಲ. ಭಾಳ ನಮ್ಗೆ ಸಮಸ್ಯೆ ಆಗ್ಲತ್ತದ. ಇದನ್ನು ನಮ್ಮನ್ನು ಜಿಲ್ಲಾಧಿಕಾರಿಗಳು ಜಲ್ದಿ ಇದನ್ನು ನಮ್ಮನ್ನು ಮನವಿ ತೊಗೊಂಡು ನಮ್ಮನ್ನು ಜಲ್ದಿ ಬೇಡಿಕೆ ಈಡೇರಿಸ್ಬೇಕು. ಇಲ್ಲಾಂದರೆ ನಮ್ಮ ಇದು 17ನೇ ತಾರೀಕು ಸಚಿವ ಸಂಪುಟವನ್ನು ಮುತ್ತಿ ಹಾಕೋದು ಮಾಡಲಿ ಅಂತ ಮುತ್ತಿ ಹಾಕ್ತೀವಿ. ನಾನು ಎರಡು ಮಾತು ಮುಗಿಸ್ತೇನೆ.
ಅಖಿಲ ಕರ್ನಾಟಕ ತಳವಾರ ಸಂಘಟನೆ ವತಿಯಿಂದ ಇವತ್ತೇನು ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ. ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ನಾವು ಹೇಳಕ್ಕೆ ಇಷ್ಟಪಡೋದೇನಂತಂದರೆ, ಕೂಡಲೇ ಏನು ಸಿಂಧುತ್ವವನ್ನು ನೀಡಬೇಕು. ಸೊ ಇವತ್ತು ತಳವಾರ ಸಮಾಜದ ಏನು ಹೊಸದಾಗಿ ನೌಕರಿ ಸೇರಿರ್ತಕ್ಕಂಥವ್ರಿಗೆ ವಿನಾಕಾರಣ ತೊಂದರೆಗಳನ್ನು ನೀಡ್ದೇನೆ, ಸೊ ಯಾರು ಅವರ ದಾಖಲಾತಿ ಸೂಕ್ತ ಇರ್ತಕ್ಕಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕೂಡಲೇ ಏನು ಅವರಿಗೆ ಸಿಂಧುತ್ವವನ್ನು ನೀಡಬೇಕು. ಅದಲ್ಲದೆ ಇವತ್ತು ಏನು ತಳವಾರ ಸಮಾಜ ಎಸ್ಟಿ ಸೇರಿ 4 ವರ್ಷಗಳು ಕಳೆದರೂ ಕೂಡ, 4-5 ವರ್ಷಗಳು ಕಳೆದರೂ ಕೂಡ ಇವತ್ತು ಸರ್ಕಾರಿ ಸೌಲಭ್ಯಗಳನ್ನು ಕೆಲವೊಂದು ಅಧಿಕಾರಿಗಳು ಕೊಡ್ತಿಲ್ಲ. ಉದಾಹರಣೆಗೆ ಹಾಸ್ಟೆಲ್ಗಳಲ್ಲಿ ಪ್ರವೇಶಗಳು ಕೊಡ್ತಾ ಇಲ್ಲ. ಸೊ ಕಾಲೇಜ್ಗಳ ITI ಕಾಲೇಜ್ನಲ್ಲಿ ಅವರಿಗೆ ITI ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಕಿಟ್ ಕೊಡ್ತಾ ಇಲ್ಲ. ಸೊ ಈ ಥರದ ಹಲವಾರು ಸಮಸ್ಯೆಗಳು ಕಲಬುರಗಿ ಜಿಲ್ಲೆಯಲ್ಲಿದ್ದಾವೆ. ಕೂಡಲೇ ಜಿಲ್ಲಾಡಳಿತ ಕೂಡಲೇ ಅದನ್ನು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದಲ್ಲದೆ ತಹಸೀಲ್ದಾರ್ ಕೂಡ ಏನು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಏನು ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು. ಸೊ ಅವರ ತಂದೆ ಮತ್ತು ಅವ್ರ ಅಣ್ಣ ತಮ್ಮದವರು ನೋಡಿ ಕೂಡಲೇ ಅವರು ಅವ್ರ TC ಎಲ್ಲ ದಾಖಲಾತಿ ಪರಿಶೀಲನೆ ಮಾಡಿ ಏನು ಏನು ST ಕೊಡಬೇಕಾಗಿತ್ತು, ಅದನ್ನು ಕೊಡದೇನೆ ವಿನಾಕಾರಣ ಅಲದಾಡಿಸ್ತಕ್ಕಂಥದ್ದು, ವಿನಾಕಾರಣ ತೊಂದರೆ ಕೊಡೋದ್ರಿಂದ ಸೊ ಇವತ್ತು ಈ ತಳವಾರ ಸಮುದಾಯ ಅತ್ಯಂತ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅತ್ಯಂತ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಸಮಾಜವನ್ನು ವಿನಾಕಾರಣ ಅಲೆದಾಡಿಸೋದ್ರ ಮೂಲಕ ಮತ್ತೆ ಆರ್ಥಿಕವಾಗಿ ಶೋಷಣೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಕೂಡಲೇ ಜಿಲ್ಲಾಡಳಿತ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಈ ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಎದುರಿಸಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇನೆ. ರಾಜೇಂದ್ರ ರಾಜ್ಭವನ್.